Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Bharat versus England fourth test Manchester test ಮುಗ್ದಾಗಿದೆ ಗುರು. ರಿಸಲ್ಟ್ ಏನಾಯ್ತು ಅಂತಂದ್ರೆ ಡ್ರಾ ಆಗಿದೆ, ಎಲ್ರಿಗೂ ಗೊತ್ತಿರೋದೆ ಡ್ರಾ ಆಗಿದೆ ಅಂತ. ಬಟ್ ಆ ಡ್ರಾ ಮಾಡ್ಕೊಂಡಿರೋ ರೀತಿ ಇದೆ ಅಲ್ಲ ಗುರು, ಅಬ್ಬಬ್ಬ ಎಂತ ಕ್ರೇಜಿ ಬ್ಯಾಟಿಂಗ್ ಗುರು ನಮ್ಮ ಭಾರತ ತಂಡದ ಪ್ಲೇಯರ್ಸ್ ಇಂದ. ವಾಹ್, ಸೂಪರ್ ಅಂದ್ರೆ ಸೂಪರ್ ಬ್ಯಾಟಿಂಗ್. Washi, Jaddu, Gill, ಆಮೇಲೆ ನಮ್ ರಾಹುಲ್ ಅಣ್ಣನ ಮರಿಬೇಡ್ರಪ್ಪ. ಸೊ ರಾಹುಲ್ ಅಣ್ಣ ನಾಲ್ಕು ಜನ ಸೇರ್ಬಿಟ್ಟು ಹೆಂಗ್ ಆಡಿದ್ರು ಅಂದ್ರೆ ಮುನ್ನೂರ ಹನ್ನೊಂದು ರನ್ ಲೀಡ್ ತಗೊಂಡಿದ್ರು ಇಂಗ್ಲೆಂಡ್ ಅವರು. ನಾವು ಮುನ್ನೂರ ಹನ್ನೊಂದು ರನ್ ಟ್ರಯಲ್ ಬೈ ಮಾಡ್ಬೇಕಾಗಿತ್ತು. ಆ ಟೈಮಲ್ಲಂತೂ ಎಲ್ಲರೂ ರೈಟ್ ಆಫ್ ಮಾಡಿದ್ರು ಗುರು. ಭಾರತ ತಂಡ ಇನ್ನೂ ಸೋತಂಗೆ ಲೆಕ್ಕ ಅನ್ನೋ ತರ. ಸ್ಪೆಷಲಿ ಝೀರೋ ರನ್ಗೆ ಎರಡು ವಿಕೆಟ್ ಹೋದಾಗಂತೂ ಆಲ್ಮೋಸ್ಟ್ ಎಲ್ರು ಗುರು ಇದಂತೂ ಗಾನ್ ಕೇಸ್ ಲೆಕ್ಕ ಅನ್ನೋ ತರ, ಮ್ಯಾಂಚೆಸ್ಟರ್ ಮುಗೀತು, ಸರಣಿನೂ ಸೋತ್ ಬಿಟ್ವೇನೋ ಅನ್ನೋ ತರ ಆಗಿತ್ತು. ಬಟ್ ಅಲ್ಲಿಂದ ಏನ್ ಮಾಡಿದ್ರಲ್ಲ ಇವರು ಬ್ಯಾಟಿಂಗು, ಅನ್ಬಿಲಿಯಬಲ್ ಗುರು, ಸೆನ್ಸೇಷನಲ್ ಬ್ಯಾಟಿಂಗ್ ಅಂತ ಹೇಳ್ಬೋದಪ್ಪ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇನ್ನು ನೇರವಾಗಿ ಇವತ್ತಿನ ದಿನ ಏನೇನಾಯ್ತು ಅಂತ ಹೇಳೋದಾದ್ರೆ ಗುರು, ಮಸ್ತಾಗಿತ್ತಪ್ಪ ಲಿಟ್ರಲ್. ಯಾಕಂತಂದ್ರೆ ಅಂದ್ರೆ ಫಸ್ಟ್ ಫಸ್ಟ್ ಇಂದ ಸ್ವಲ್ಪ ಆ ಕಡೆ ಈ ಕಡೆ ಅನಿಸ್ತು, ಆಮೇಲೆ ಕೊನೆಲ್ ಕೊನೆ ಲಾಸ್ಟ್ ಟೂ ಅವರ್ಸ್ ಇತ್ತಲ್ಲ ಗುರು, ಅದಂತೂ ಸೈಕ್ ಆಗಿತ್ತು. ಅದ್ರ ಬಗ್ಗೆ ನೀಟಾಗಿ ಮಾತಾಡ್ತೀನಿ. ಸೊ ಫಸ್ಟ್ ಏನಂದ್ರೆ ಈ ಕಡೆ ನಮ್ಮ ರಾಹುಲ್ ಅಣ್ಣ, ಆಮೇಲೆ ಯಾರು ನಮ್ಮ ಶುಭ್ಮನ್ ಗಿಲ್ ಇಬ್ರು ಕಂಟಿನ್ಯೂ ಮಾಡ್ತಾರೆ ಗುರು ಬ್ಯಾಟಿಂಗು. ನಿನ್ನೆ ನೂರ ಎಪ್ಪತ್ನಾಲ್ಕು ರನ್ ಎರಡು ವಿಕೆಟ್ ಕಳ್ಕೊಂಡಿರ್ತಾರೆ ಭಾರತ. ಸೊ ಕಂಟಿನ್ಯೂ ಮಾಡ್ತಾರೆ ಬ್ಯಾಟಿಂಗು. ಈ ಕಡೆ ಬೆನ್ ಸ್ಟೋಕ್ಸ್ ನಿನ್ನೆ ಅಣ್ಣ ಬೌಲಿಂಗೇ ಮಾಡಿರಲ್ಲ. ಸೊ ಇವತ್ತು ಅಣ್ಣ ಸ್ವಲ್ಪ ದೃಢ ನಿರ್ಧಾರ ತಗೊಂಡು ನಾನೇ ಬೌಲಿಂಗ್ ಮಾಡಿದ್ರೆ ಗೆಲ್ತಾರೆ ಇಂಗ್ಲೆಂಡ್ ಅವ್ರು, ಇಲ್ಲ ಅಂದ್ರೆ ಕಷ್ಟ ಅನ್ನೋ ತರಾನೇ ಬಂದಿದ್ರು ಅನ್ಸುತ್ತೆ. ಅಣ್ಣ ಮಸಲ್ ಪೇನು ಶೋಲ್ಡರ್ ಪೇನ್ ಎಲ್ಲ ಇಟ್ಕೊಂಡು ಬೌಲಿಂಗ್ ಮಾಡ್ದಂಗಿತ್ತು ಆ ಟೈಮಲ್ಲಿ. ಅದು ನಮ್ಮ ರಾಹುಲ್ ಅಣ್ಣ ಗುರು ಚೆನ್ನಾಗ್ ಆಡ್ತಾ ಇದ್ರು. ತೊಂಬತ್ ರನ್ ಏನೋ ಆಗಿತ್ತು. ಇನ್ನೇನ್ ಸೆಟ್ ಆಗ್ತಿದ್ರೆ ಏನ್ ಅಂತದೇನ್ ಪ್ರಾಬ್ಲಮ್ ಆಗಲ್ಲ ಗುರು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅದ್ ಯಾವ್ದೋ ಒಂದು ಬಾಲ್ ಬಂತಪ್ಪ, ಸಡನ್ ಆಗಿ ಬುಸುಕಂತ ಒಳಗಡೆನೆ ಬಂದ್ಬಿಡ್ಬೇಕ. ಅದು ರಾಹುಲ್ ಅಣ್ಣ ಏನ್ ಮಾಡಕ್ ಆಗ್ತಾ ಇರಲ್ಲ ಗುರು ಆ ಟೈಮಲ್ಲಿ, ಅಂದ್ರೆ ಆ ಒಂದು ಬಾಲ್ಗೆ. ಸೊ ಸಡನ್ ಆಗಿ ಜಫ ಕ್ರಿಯೇಟ್ ಆಯ್ತು, ಬಕ್ ಅಂತ ಔಟ್ ಆಗ್ಬಿಡ್ತಾರೆ. ಎಲ್ ಬಿ ಡಬ್ಲ್ಯೂ ಆಗ್ತಾರೆ ನಮ್ಮ ರಾಹುಲ್ ಅಣ್ಣ. ತೊಂಬತ್ ರನ್ ನೋಡ್ಬಿಟ್ಟು ಔಟ್ ಆಗ್ತಾರೆ. ನೆಕ್ಸ್ಟ್ ಜಡೇಜಾ ಬರ್ತಾರೆ ಅನ್ಕೊಂಡ್ರೆ ಸುಂದರ್ ಅಣ್ಣನ ಕಳಿಸ್ತಾರೆ ಗುರು. ಸೊ ಸುಂದರ್ ಅಣ್ಣ ಮತ್ತೆ ಈ ಕಡೆ ನಮ್ಮ ಶುಭ್ಮನ್ ಗಿಲ್ ಇಬ್ರು ಒಂದ್ ಲೆವೆಲ್ಗೆ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬೆಳೆಸ್ತಾ ಇರ್ತಾರೆ. ಏನಂದ್ರೆ ನಮ್ಮ ಶುಭ್ಮನ್ ಗಿಲ್ ಅವರು ಸೆಂಚುರಿ ಪೂರೈಸ್ತಾರೆ ಗುರು. ನಾಲ್ಕನೇ ಟೆಸ್ಟ್ ಸೆಂಚುರಿ ಈ ಸೀರೀಸ್ ಅಲ್ಲಿ. ಈ ಏನಂದ್ರೆ ಸುನಿಲ್ ಗವಾಸ್ಕರ್, ನಮ್ಮ ಕೊಹ್ಲಿ ಕಾಕ, ಆಮೇಲೆ ಶುಭ್ಮನ್ ಗಿಲ್ ಇವರು ಆ ಒಂದು ಕೆಟಗರಿಗೆ ಸೇರ್ಬಿಟ್ರು ಅಂತ. ಏನಪ್ಪ ಆ ಲೆವೆಲ್ಗೆ ಬ್ಯಾಟಿಂಗ್ ಗುರು. ನಾಲ್ಕನೇ ಸೆಂಚುರಿ ಹೊಡಿತಾರೆ. ನಲವತ್ತೇಳು ವರ್ಷಗಳ ನಂತರ ಒಬ್ಬ ಕ್ಯಾಪ್ಟನು ಔಟ್ ಸೈಡ್ ಹೋಗಿ ಸೆಂಚುರಿ ಹೊಡೆಯೋದು, ಅದು ನಾಲ್ಕು ಸೆಂಚುರೀಸ್ ಗುರು. ಸುನಿಲ್ ಗವಾಸ್ಕರ್ ಈ ಸಾಧನೆ ಮಾಡಿದವರು, ಡಾನ್ ಬ್ರಾಡ್ಮನ್, ಸುನಿಲ್ ಗವಾಸ್ಕರ್, ಆಮೇಲೆ ಇವಾಗ ಶುಭ್ಮನ್ ಗಿಲ್. ಅಬ್ಬಬ್ಬ ಎಂತ ಒಂದು ರೆಕಾರ್ಡ್ ಗುರು, ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಮ್ಯಾಂಚೆಸ್ಟರ್ ಅಲ್ಲಿ ಮೂವತ್ತೈದು ವರ್ಷಗಳ ನಂತರ ಒಂದು ಭಾರತ ಭಾರತೀಯ ಪ್ಲೇಯರ್ ಹೋಗಿ ಸೆಂಚುರಿ ಹೊಡೆದಿರೋದು ಗುರು. ಆ ನೈನ್ಟೀನ್ ನೈನ್ಟಿಯಲ್ಲಿ ಸಚಿನ್ ತೆಂಡೂಲ್ಕರ್ ಅವ್ರು ಏನೋ ಹೊಡೆದಿದ್ರು ಹೊಡೆದಿದ್ರು ಅಂತ ಏನೋ ಆ ತರ ಮೂವತ್ತೈದು ವರ್ಷಗಳ ನಂತರ ಬಂದಿದೆ ಅಂದ್ರೆ ಏನ್ ಹೇಳೋದು. ಒಟ್ನಲ್ಲಿ ಶುಭ್ಮನ್ ಗಿಲ್ ಸಕ್ಕದಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು ಆ ಟೈಮಲ್ಲಂತೂ. ಸೆಂಚುರಿ ಹೊಡೆದ್ರು, ಎಲ್ಲ ಆಯ್ತು, ನೀಟಾಗೆಲ್ಲ ಆಡ್ತಾ ಇದ್ರು ಗುರು. ಆ ಸೆಂಚುರಿಯಿಂದ ಲ್ಯಾಪ್ಸ್ ಇನ್ ಕಾನ್ಸಂಟ್ರೇಷನ್ ಆಯ್ತಾ ಗೊತ್ತಿಲ್ಲ, ಏನಾಯ್ತೇನೋ ಗೊತ್ತಿಲ್ಲ, ಸಡನ್ ಆಗಿ ಈ ಜೋಫ್ರಾ ಆರ್ಚರ್ ಗುರು, ಅದು ಔಟ್ ಆಗೋ ಬಾಲ್ ಅಲ್ಲ ಗುರು, ಸಡನ್ ಆಗಿ ಶುಭ್ಮನ್ ಗಿಲ್ ಔಟ್ ಆಗ್ಬಿಡ್ತಾರೆ ಹೊಡಿಯೋಕ್ ಹೋಗಿ. ಆ ಟೈಮಲ್ಲಂತೂ ಏನಂದ್ರೆ ಈ ಲಂಚ್ ಏನಕ್ಕೆ ಇಡ್ತಾರೆ ಅನ್ನೋ ತರ ಆಗುತ್ತೆ ಗುರು. ನಾನು ಇನ್ನೇನೋ ವಿಡಿಯೋದಲ್ಲಿ ಹೇಳ್ತಾ ಇದ್ರೆ ಹೇಳ್ತಾ ಇದ್ದೆ ಅಂದ್ರೆ ಈ ಲಂಚ್ ಬರ್ತಾ ಇದೆ ಅಂತಂದ್ರೆ, ಲಂಚ್ ಸೆಷನ್ ಬರ್ತಾ ಇದೆ ಅಂದ್ರೆ ಬೇಗ ಬರ್ಲಿ ಬೇಗ ಬರ್ಲಿ ಅನ್ನೋ ತರ ಇರ್ತಾರೋ ಗೊತ್ತಿಲ್ಲ. ನನ್ ಮಗಂದು ಲಂಚ್ ಇನ್ನೂ ಐದ್ ನಿಮಿಷ ಇದೆ ಅನ್ನೋದ್ರಲ್ಲಿ ಔಟ್ ಆಗ್ಬೇಕಾ ಶುಭ್ಮನ್ ಗಿಲ್? ಇದೊಳ್ಳೆ ಕತೆ ಆಯ್ತಲ್ಲ ಗುರು ಅನ್ನೋ ತರ ಆ ಟೈಮಲ್ಲಂತೂ. ಅದು ಸೆಟ್ ಬ್ಯಾಟ್ಸ್ಮನ್ ನೂರ್ ರನ್ ಹೊಡೆದಿದ್ದಾರೆ, ಶುಭ್ಮನ್ ಗಿಲ್ ಔಟ್ ಆದ್ರಲ್ಲಪ್ಪ ಅನ್ನೋ ತರ ಆಯ್ತು. ಇನ್ನೇನು ಶುಭ್ಮನ್ ಗಿಲ್ ಔಟಾ, ನೆಕ್ಸ್ಟ್ ಜಡೇಜಾ ಬರ್ತಾರೆ. ಫಸ್ಟ್ ಬಾಲೇ ಗುರು ರೂಟ್ ಜೋ ರೂಟ್ ಕ್ಯಾಚ್ ಬಿಡೋದ ಹಣ ಅಂದೆ ನಾನು ಯಪ್ಪ. ಅಂದ್ರೆ ಈ ಒಂದು ಪಂದ್ಯದಲ್ಲಂತೂ ಅವ್ರು ಎರಡ್ ಮೂರ್ ಕ್ಯಾಚ್ ಅಂತೂ ಬಿಟ್ಟಿದ್ದಾರೆ. ಶುಭ್ಮನ್ ಗಿಲ್ದು ನಲವತ್ತಾರು ರನ್ಗೆ ಒಂದ್ ಕ್ಯಾಚು, ಎಂಬತ್ತೊಂದು ರನ್ಗೂ ಒಂದ್ ಕ್ಯಾಚ್ ಬಿಟ್ಟಿದ್ದಾರೆ ಗುರು, ಅದು ಹೇಳೋದ್ ಮರ್ತ್ಬಿಟ್ಟೆ. ಆಮೇಲೆ ಈ ಕಡೆ ರವೀಂದ್ರ ಜಡೇಜಾದು ರೂಟ್ ಕ್ಯಾಚ್ ಬಿಡ್ತಾರೆ. ಆ ಟೈಮಲ್ಲಿ ಏನಾದ್ರು ಜಡೇಜಾ ಔಟ್ ಆಗಿದ್ದಿದ್ರೆ ಈ ಲಂಚ್ ಒಂಥರ ಊಟ ಮಾಡಕ್ಕೆ ಮನ್ಸಾಗ್ತಿರಲ್ಲ ಅನ್ನೋ ತರ ಆಗ್ಬಿಡ್ತಾ ಇತ್ತು ಗುರು. ಬಟ್ ಸ್ಟಿಲ್ ಏನೋ ಒಂದು ಅದೃಷ್ಟವಶಾತ್ ಕ್ಯಾಚ್ ಬಿಟ್ರು ನಮ್ಮ ರವೀಂದ್ರ ಜಡೇಜಾ ಮತ್ತೆ ವಾಷಿಂಗ್ಟನ್ ಸುಂದರು ಆರಾಮಾಗಿ ಲಂಚ್ಗೆ ಹೋಗ್ತಾರೆ. ಆ ಲಂಚ್ ಸೆಷನ್ ಆದ್ಮೇಲೆ ಗುರು ಆಮೇಲೆ ಸ್ಟಾರ್ಟ್ ಆಗುತ್ತೆ ಸೆಕೆಂಡ್ ಸೆಷನ್. ಅಲ್ಲಿಂದ ತಿರುಗಿ ನೋಡ್ಲಿಲ್ಲ ಅಂದ್ರೆ ವಿಕೆಟ್ ಅಂತ ಬಿಡ್ರಿ ನೀವು, ಹೆಂಗಂದ್ರೆ ಒಂದು ಚಾನ್ಸು ಕೊಡ್ಲಿಲ್ಲ ಗುರು ಇಂಗ್ಲೆಂಡ್ ಅವ್ರಿಗೆ. ಇಬ್ರು ಯಾವ ಲೆವೆಲಿಗೆ ಬ್ಯಾಟಿಂಗ್ ಮಾಡಿದ್ರು ಅಂದ್ರೆ ಎರಡ್ ನೂರ ಮೂರ್ ರನ್ ಪಾರ್ಟ್ನರ್ಶಿಪ್ ಗುರು. ಕೊನೆಯಲ್ಲಿ ಹೆಂಗಾಯ್ತು ಅಂದ್ರೆ ಇವ್ರದ್ದು ಪರ್ಸನಲ್ ಮೈಲ್ ಸ್ಟೋನ್ಗೋಸ್ಕರ ಆಡೋ ತರ ಆಯ್ತು. ಅಂದ್ರೆ ಡ್ರಾ ಅಂತೂ ಫಿಕ್ಸ್ ಆಗತ್ತೆ ಗುರು ಅನ್ನೋ ತರನೇ ಆಗಿತ್ತು. ಆ ತರ ಬ್ಯಾಟಿಂಗ್, ಅನ್ಬಿಲೀವಬಲ್ ಬ್ಯಾಟಿಂಗ್ ಗುರು ಇಬ್ರು ಕಡೆಯಿಂದನು. ಅದು ಸ್ಪೆಷಲಿ ಜಡೇಜಾ ಅವ್ರದ್ದು ಆ ಒಂದ್ ಸೆಂಚುರಿ ಬರುತ್ತೆ, ಆಮೇಲೆ ವಾಷಿಂಗ್ಟನ್ ಸುಂದರ್ದು ಮೇಡನ್ ಸೆಂಚುರಿ ಬರುತ್ತೆ. ಸೈಕ್ ಅಂದ್ರೆ ಸೈಕ್ ಬ್ಯಾಟಿಂಗ್ ಗುರು. ಯಾಕಂದ್ರೆ ಏನೇ ಹೇಳಿ ನೀವು ಫ್ಲಾಟ್ ಪಿಚ್ ಆಯ್ತು, ಅದು ಪಿಚ್ ಈಸಿ ಆಯ್ತೇನೋ ಇವ್ರ ಬ್ಯಾಟಿಂಗ್ ಅದೆಲ್ಲ ಓಕೆ, ಬಟ್ ಸ್ಟಿಲ್ ಆ ಒಂದು ಟೆಂಪರ್ಮೆಂಟ್ ತೋರಿಸ್ಬೇಕು, ಪ್ರೆಷರ್ ಹ್ಯಾಂಡಲ್ ಮಾಡ್ಬೇಕು. ಸೊ ಅದೆಲ್ಲ ಸಕ್ಕದಾಗಿ ಮಾಡಿದ್ರು ಗುರು. ಇನ್ನು ಜಡೇಜಾ ಬಗ್ಗೆ ಹೇಳ್ಬೇಕು ಅಂದ್ರೆ ಪದಗಳೇ ಸಾಲಲ್ಲ ಗುರು ಲಿಟ್ರಲಿ. ಯಾಕಂದ್ರೆ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ನಮ್ಮ ಭಾರತ ತಂಡಕ್ಕೆ ಅಂತ. ಏನಂದ್ರೆ ಗುರು, ವಿಸಿಟಿಂಗ್ ಕಂಟ್ರೀಸ್ಗೆ ಹೋಗ್ಬಿಟ್ಟು, ಯಾವ್ದೋ ಒಂದು ವಿಸಿಟಿಂಗ್ ಕಂಟ್ರಿ ಅನ್ಕೊಳ್ಳಿ, ಇಂಗ್ಲೆಂಡ್ ಆಯ್ತು ಆಸ್ಟ್ರೇಲಿಯಾನೇ ಆಯ್ತು, ಅಲ್ಲಿ ಹೋಗ್ಬಿಟ್ಟು ಇವಾಗ ಇಂಗ್ಲೆಂಡ್ ಇಂಗ್ಲೆಂಡ್ಗೆ ಹೋಗಿದಾರಲ್ವಾ, ಇಂಗ್ಲೆಂಡ್ ಅಲ್ಲಿ ಹೋಗ್ಬಿಟ್ಟು ಸಾವಿರ ರನ್ಸ್ ಪೂರೈಸೋದು, ಆಮೇಲೆ ಮೂವತ್ತು ಪ್ಲಸ್ ವಿಕೆಟ್ಸ್ ತೆಗೆಯೋದು, ಈ ತರ ಒಂದು ಸ್ಟ್ಯಾಟ್ಸ್ ನೋಡೋದಾದ್ರೆ ನೂರ ನಲವತ್ತೆಂಟು ವರ್ಷಗಳ ಒಂದು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲೇ ಮೂರ್ ಜನ ಇದ್ದಾರೆ ಗುರು. ಅಂದ್ರೆ ಇಬ್ರಿದ್ರು, ಇವಾಗ ಥರ್ಡ್ ಪ್ಲೇಯರ್ ನಮ್ಮ ಜಡೇಜಾ ಅವರು. ಫಸ್ಟ್ ಪ್ಲೇಯರ್ ಯಾರೋ ಅವರು ರೋಜರ್ ಅಂತ ಏನೋ ಇದೆ, ಹೆಸರು ನೆನಪಿಲ್ಲ ನಂಗೆ. ಸೆಕೆಂಡ್ ಪ್ಲೇಯರ್ ಗ್ಯಾರಿ ಸೋಬರ್ಸ್ ಅಂತ ಇದ್ದಾರೆ ಅಣ್ಣ. ಇವಾಗ ಥರ್ಡ್ ಪ್ಲೇಯರು ನಮ್ಮ Jaddu ಅವರು. ಏನ್ ಸಹ ನೂರ ನಲವತ್ತೆಂಟು ವರ್ಷ ಅಂದ್ರೆ ಏನಪ್ಪಾ ಕ್ರೇಜ್ ಗುರು. Jaddu ಅಂತೂ ನಾಲ್ಕುನೂರು ಪ್ಲಸ್ ಎಲ್ಲ ಹೊಡೆದ್ರು ಗುರು, ಫೋರ್ ಹಂಡ್ರೆಡ್ ಪ್ಲಸ್ ಎಲ್ಲ ಹೊಡೆದಿದ್ದಾರೆ. ಈ ಸೀರೀಸ್ ಮಾತ್ರ ಅಲ್ಟಿಮೇಟ್ ಸೀರೀಸ್ ಆಗಿದೆ ನಮ್ಮ ರವೀಂದ್ರ ಜಡೇಜಾ ಅವ್ರಿಗೆ. ಆಸ್ ಎ ಬ್ಯಾಟ್ಸ್ಮನ್ ಅವೇ ಒಂದು ಅವೇ ಕಂಡೀಷನ್ ಅಲ್ಲಿ ಮೋಸ್ಟ್ ರಿಲಯಬಲ್ ಬ್ಯಾಟ್ಸ್ಮನ್ ಇವರು ಆಗಿದ್ದಾರೆ ಅಂತ ಹೇಳ್ಬೋದು ಗುರು. ಆ ತರ ಸಖತ್ ಬ್ಯಾಟಿಂಗ್ ಮಾಡಿದ್ರು. ಇವ್ರ ಜೊತೆಗೆ ವಾಷಿಂಗ್ಟನ್ ಸುಂದರ್ ಸುಂದರ್ ಅಣ್ಣ ಅಂತೂ ಸೆಂಚುರಿ ಹೊಡೆದ್ರು. ಅಣ್ಣ ಹೊಡೆಯೋ ರೀತಿ ಮಾತ್ರ ಸಖತ್ತಾಗಿತ್ತು ಗುರು. ಆ ಟೈಮಲ್ಲಿ ಲಾಸ್ಟ್ ಒಂದ್ ಗಂಟೆ ಐತಲ್ಲ, ಸೊ ಇವ್ರು ಇಂಗ್ಲೆಂಡ್ ಅವ್ರಂತೂ ಹಣ ಸಾಕ್ ಬಿಡೋಣ, ನಮ್ ಆಗಿದೆ ಏನೋ ಅಂದ್ರೆ ವಿಕೆಟ್ ತೆಗಿಯಕ್ ಆಗ್ತಿಲ್ಲ. ಎಂಬತ್ತೊಂಬತ್ತು ಜಡೇಜಾದ ರನ್ಸ್ ಆಗಿರುತ್ತೆ, ಎಂಬತ್ತು ರನ್ ಇವ್ರದ್ದು ನಮ್ಮ ವಾಷಿಂಗ್ಟನ್ ಸುಂದರ್ದಾಗಿರುತ್ತೆ. ಸೊ ಆ ಟೈಮಲ್ಲಿ ಬೆನ್ ಸ್ಟೋಕ್ಸ್ ಹಣ ಸಾಕು, ನೀವು ಹೆಂಗೋ ಅಂದ್ರೆ ವಿಕೆಟ್ ಅಂತ ನಮಗ್ ತೆಗಿಯಕ್ ಆಗಲ್ಲ, ಕೈ ಮಿಲಾಯಿಸೋಣ ಆಯ್ತು ಡ್ರಾ ಅಂತ ಓಕೆ ಅನ್ನೋ ತರ ಇತ್ತು. ಆ ತರ ಹೇಳ್ತಾ ಇದ್ದ ಅಣ್ಣ. ಬಟ್ ನಮ್ಮವ್ರು ಏ ಇಲ್ಲ ಗುರು, ಪರ್ಸನಲ್ ಮೈಲ್ ಸ್ಟೋನ್ ಇದೆ, ಆಮೇಲೆ ನಿಮ್ಗೆ ಕಾಡಿಸ್ಬೇಕಲ್ಲ ನಾವು, ಇನ್ನು ಪಕ್ಕ ಒಂಥರ ಕಾಡಿಸ್ಬೇಕು ಅಂತಾನೆ ಬ್ಯಾಟಿಂಗ್ ಮಾಡ್ದಂಗಿತ್ತು ಗುರು. ಆ ತರ ಕಾಡಿಸಿದ್ರು, ಆಮೇಲೆ ಪರ್ಸನಲ್ ಮೈಲ್ ಸ್ಟೋನು ಮಾಡ್ಕೊಂಡ್ರು ಅಂತ. ಎರಡ್ ನೂರ ಐವತ್ತು ಹತ್ತತ್ರ ಟೂ ಫಿಫ್ಟಿ ಓವರ್ಸ್ ಏನೋ ಹಾಕಿದ್ದಾರೆ ಬೌಲಿಂಗ್ ಇಂಗ್ಲೆಂಡ್ ಅವರು. ಕೈ ಕಾಲು ಸೊಂಟ ಎಲ್ಲ ನೋವಾಗಿರುತ್ತೆ. ಆ ತರ ಸ್ವಲ್ಪ ಇವ್ರಂತೂ ಕಾಡಿದ್ದಾರೆ ಗುರು ಇಂಗ್ಲೆಂಡ್ ಅವ್ರಿಗೆ ಅಂತ, ಸ್ಪೆಷಲಿ ಇವರಿಬ್ರು ಸೇರ್ಬಿಟ್ಟು. ಈ ಕಡೆ ಸುಂದರಣ್ಣ ಅಂತೂ ಆರಾಮಾಗಿ ನೀಟಾಗಿ ನೋಡ್ಕೊಂಡು ಆಡಿ ಕೊನೆಯಲ್ಲಿ ಹಂಡ್ರೆಡ್ ಹೊಡೆದ್ರು. ಇಬ್ರು ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದ್ರು ಗುರು. ಆಮೇಲೆ ಇವತ್ತು ಮಾತ್ರ ಸ್ವಲ್ಪ ಮೊಮೆಂಟ್ಸ್ ಎಲ್ಲ ಇದ್ವು ಗುರು, ಸಖತ್ತಾಗಿದ್ವು. ಅಂದ್ರೆ ಫ್ಯಾನ್ಸ್ ಎಲ್ಲ ಓ ಅಂತ ಚೀರ್ತಾ ಇದ್ರು. ಕೊನೆಯಲ್ಲಿ ಈ ಹ್ಯಾರಿ ಬ್ರೂಕ್ಗೆಲ್ಲ ಫೋರ್ ಸಿಕ್ಸ್ ಎಲ್ಲ ಬರ್ತಾ ಇರ್ಬೇಕಾದ್ರೆ ಓ ಅಂತ ಹೆವಿ ಚೀರ್ತಾ ಇದ್ರು. ಸಖತ್ತಾಗಿತ್ತು. ಅಂದ್ರೆ ಫ್ಯಾನ್ ಮೂಮೆಂಟು ಇತ್ತು, ಆಮೇಲೆ ಪ್ಲೇಯರ್ಸು ಬ್ಯಾಟ್ಸ್ಮನ್ಸ್ ಇಬ್ರು ಸೈಕಾಗಿ ಆಡಿದ್ರು. ಒಟ್ನಲ್ಲಿ ಕೊನೆಗೂ ಡ್ರಾ ಮಾಡ್ಕೊಂಡ್ರು ಗುರು. ಏನಂದ್ರೆ ಝೀರೋ ರನ್ಗೆ ಎರಡು ವಿಕೆಟ್ ಇರೋರು ಸಡನ್ ಆಗಿ ನಾಲ್ಕು ನೂರ ಇಪ್ಪತ್ತೈದು ರನ್ ನಾಲ್ಕು ವಿಕೆಟ್ ಅಂದ್ರೆ ಸೂಪರ್ ಬ್ಯಾಟಿಂಗ್ ಮಾಡಿದ್ದಾರೆ, ಡ್ರಾ ಮಾಡ್ಕೊಂಡ್ರು. ಇವಾಗ ಭಾರತ ತಂಡ ಅಂದ್ರೆ ಇಂಗ್ಲೆಂಡ್ ಅವರು ಎರಡು ಒಂದರಿಂದ ಸರಣಿ ಮುನ್ನಡೆಯಲ್ಲೇ ಇದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ಈ ಪಂದ್ಯ ಏನಾದ್ರೂ ಆ ಕಡೆ ಈ ಕಡೆ ಆಗಿದ್ದಿದ್ರೆ ಸರಣಿ ಕಳ್ಕೊಡ್ತಾ ಇದ್ವಿ ನಾವು ಭಾರತ ತಂಡ. ಆಮೇಲೆ ನೆಕ್ಸ್ಟ್ ಮ್ಯಾಚ್ ಓವಲ್ಗೆ ಸುಮ್ಮನೆ ಅದು ಒಂಥರ ರೆಸ್ಪೆಕ್ಟ್ಗೋಸ್ಕರ ಆಡ್ಬೇಕಾಗಿತ್ತು ಗುರು. ಇವಾಗ ಏನಂದ್ರೆ ಓವಲ್ ಅಲ್ಲಿ ಮ್ಯಾಚ್ ಇದೆ ಲಾಸ್ಟ್ ಮ್ಯಾಚ್. ಸೊ ಆ ಮ್ಯಾಚ್ ನಾವ್ ಏನಾದ್ರು ಗೆದ್ರೆ ಎರಡು ಎರಡು ಆಗುತ್ತೆ, ಸರಣಿ ಸಮಬಲ ಆಗುತ್ತೆ, ನಾವೇ ರೀಟೈನ್ ಮಾಡ್ಕೊಂಡಂಗೆ ಆಗುತ್ತೆ. ಯಾವ್ದು ಇದು ಸಚಿನ್ ತೆಂಡೂಲ್ಕರ್ ಅಂದ್ರೆ ತೆಂಡೂಲ್ಕರ್ ಆಂಡರ್ಸನ್ ಟ್ರೋಫಿ ಇದೆ ಅಲ್ವಾ, ನಾವೇ ರೀಟೈನ್ ಮಾಡ್ಕೊಂಡಂಗೆ ಆಗುತ್ತೆ. ಒಟ್ನಲ್ಲಿ ಗುರು ರಿಷಬ್ ಪಂತ್ ಅವ್ರು ತೋರಿಸಿದ ಬಂಡು ಧೈರ್ಯ, ಆಮೇಲೆ ರಾಹುಲ್ ಅಣ್ಣ ಬ್ಯಾಟಿಂಗ್, ಗಿಲ್ ಬ್ಯಾಟಿಂಗ್, ಈ ಕಡೆ Jaddu ಬ್ಯಾಟಿಂಗ್, ಆಮೇಲೆ ನಮ್ಮ ಸುಂದರ್ ಅವ್ರ ಬ್ಯಾಟಿಂಗು, ಎಲ್ಲಾರು ಒಟ್ನಲ್ಲಿ ಎಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಸೊ ನಿಮ್ಗೆ ಏನ್ ಅನಿಸುತ್ತೆ, ಏನ್ ಅನಿಸ್ತಾ ಇದೆ ಈ ಮ್ಯಾಚ್ ನೋಡ್ಬಿಟ್ಟು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಸ್ಪಂದಿಸ್ತೀನಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ that's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. Namaskara.